Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
Bayalu Bayalane Bithi ಯೂಟ್ಯೂಬ್ ಚಾನಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಎಲ್ರಿಗೂ ಸ್ವಾಗತ. ಇವತ್ತು ನಾವು 12ನೇ ಶತಮಾನದ ಶ್ರೇಷ್ಠ ಅನುಭಾವಿ ಕವಯಿತ್ರಿ Akkamahadevi ಯವರ ಒಂದು ಬಹಳ ಗಮನಾರ್ಹವಾದ ವಚನದ ಬಗ್ಗೆ ಮಾತಾಡೋಣ. ನಿಮಗೆ ಗೊತ್ತಿರೋ ಹಾಗೆ ವಚನ ಅಂದ್ರೆ ಅದು ಅನುಭವ ಸಾರುವ ಒಂದು ಲಯಬದ್ಧ ಗದ್ಯ. ನಾವು ಚರ್ಚೆ ಮಾಡ್ತಿರೋ ವಚನ ಶುರುವಾಗೋದು
ಇದು ಅವರ ತ್ಯಾಗ ಮತ್ತೆ ಶುದ್ಧತೆ ಈ ಪರಿಕಲ್ಪನೆಗಳನ್ನ ಬಹಳ ತೀವ್ರವಾಗಿ ಹೇಳುತ್ತೆ. ನಮ್ಮ ಇವತ್ತಿನ ಈ ಚರ್ಚೆಗೆ ಮೂಲ Akkamahadevi ವಚನ ತ್ಯಾಗ ಮತ್ತು ಶುದ್ಧತೆ ಅನ್ನೋ ವಿಶ್ಲೇಷಣಾ ಸರಣಿಯ ಒಂದು ಭಾಗ. ಇದರ ಉದ್ದೇಶ ಅಂದ್ರೆ ಈ ವಚನದಲ್ಲಿರೋ ಸಂಪೂರ್ಣ ಶರಣಾಗತಿ ಅಂದ್ರೆ ಏನು, ಅದರ ಮೂಲಕ ಅಕ್ಕ ಕಂಡುಕೊಂಡ ಆ ಶುದ್ಧತೆ ಇದೆಯಲ್ಲ, ಅದರ ಅರ್ಥವೇನು ಅಂತ ತಿಳಿಯೋದು. ಆ ವಚನ ಹೀಗಿದೆ ನೋಡಿ. ತನುವ ಬೇಡಿದಡೆ ತನುವ ಕೊಟ್ಟು ಶುದ್ಧವಪ್ಪೆ, ಮನವ ಬೇಡಿದಡೆ ಮನವ ಕೊಟ್ಟು ಶುದ್ಧವಪ್ಪೆ, ಧನವ ಬೇಡಿದಡೆ ಧನವ ಕೊಟ್ಟು ಶುದ್ಧವಪ್ಪೆ. ಅಂದ್ರೆ ಅರ್ಥ ಸ್ಪಷ್ಟ ಅನ್ಸುತ್ತೆ. ತನ್ನ ದೇವ್ರು ಚನ್ನಮಲ್ಲಿಕಾರ್ಜುನ ದೇಹ ಕೇಳಲಿ, ಮನಸ್ಸು ಕೇಳಲಿ, ಸಂಪತ್ತು ಕೇಳಲಿ, ಏನನ್ನೇ ಕೇಳಿದ್ರೂ ಕೊಟ್ಟು ಶುದ್ಧಳಾಗ್ತೀನಿ ಅಂತಾರೆ. ಇದೊಂದು ದೃಢ ಸಂಕಲ್ಪ. ಸರಿ, ಇದನ್ನ ಸ್ವಲ್ಪ ಆಳವಾಗಿ ನೋಡೋಣವೇ?
ಖಂಡಿತ. ಈ ವಚನವನ್ನ ಅರ್ಥ ಮಾಡ್ಕೊಳ್ಳೋ ಮುಂಚೆ Akkamahadevi ಕಾಲವನ್ನ ಸ್ವಲ್ಪ ನೆನಪು ಮಾಡ್ಕೊಳ್ಳೋದು ಮುಖ್ಯ ಅನ್ಸುತ್ತೆ. 12ನೇ ಶತಮಾನ ಗೊತ್ತಲ್ಲ, ವೀರಶೈವ ಚಳುವಳಿ ಬಹಳ ಜೋರಾಗಿದ್ದ ಸಮಯ. ಅಕ್ಕ ಕೇವಲ ಒಬ್ಬ ವಚನಕಾರ್ತಿ ಅಲ್ಲ, ಅವರು ಅಂದಿನ ಸಮಾಜದ ಕಟ್ಟಳೆಗಳನ್ನ, ಮುಖ್ಯವಾಗಿ ಹೆಣ್ಣುಮಕ್ಕಳ ಮೇಲಿದ್ದ ನಿರ್ಬಂಧಗಳನ್ನ ದಿಟ್ಟವಾಗಿ ಎದುರಿಸಿದವರು. ಅವರ ವಚನಗಳಲ್ಲಿ ಈ ತೀವ್ರತೆ ಇದೆಯಲ್ಲ, ಈ ನಿಷ್ಠುರತೆ, ಅದು ಬರೀ ಆಧ್ಯಾತ್ಮಿಕ ಅಲ್ಲ, ಅದೊಂದು ರೀತಿ ಸಮಾಜಕ್ಕೆ ಸವಾಲ್ ಕೂಡ.
ಹೌದು ಹೌದು. ಆ ಹಿನ್ನೆಲೆ ಗೊತ್ತಾದ್ರೆ ಈ ವಚನದ ತೀಕ್ಷ್ಣತೆ ಇನ್ನೂ ಹೆಚ್ಚು ಅರ್ಥ ಆಗುತ್ತೆ. ತನು ಮನ ಧನಗಳ ಸಮರ್ಪಣೆ, ಇದೊಂದು ಸಂಪೂರ್ಣ ಶರಣಾಗತಿ. ಸರಿ, ಆದ್ರೆ ಇಲ್ಲಿ ಬರೀ ಕೊಡೋದು ಮುಖ್ಯ ಅಲ್ಲ ಅಂತ ನೀವು ಹೇಳಿದ್ರಿ. ಅದರ ಮೂಲಕ ಶುದ್ಧವಪ್ಪೆ ಅಂದ್ರೆ ಪರಿಶುದ್ಧತೆನ, ಅದನ್ನ ಹೊಂದುವುದು ಗುರಿಯಂತ. ಈ ಪರಿಶುದ್ಧತೆ ಹೇಗೆ ಬೇರೆ?
ಬಹಳ ಮುಖ್ಯವಾದ ಪ್ರಶ್ನೆ ಕೇಳಿದ್ರಿ. ಇಲ್ಲಿ ಶುದ್ಧತೆ ಅಂದ್ರೆ ಅದು ಹೇಗೆ ಹೇಳೋದು, ಕೇವಲ ಪಾಪ ಕಳೆದುಕೊಳ್ಳೋದಲ್ಲ, ಅದು ಅಹಂಕಾರವನ್ನ, ಈ ಲೌಕಿಕ ಬಂಧನಗಳನ್ನ ಪೂರ್ತಿಯಾಗಿ ಬಿಟ್ಟು ಬಿಡೋದು. ತನು, ಮನ, ಧನ ಇವು ಮೂರು, ಅವು ನಮ್ಮ ನಾನು ಅನ್ನೋದರ ಮೂಲಗಳು ಅಲ್ವಾ, ಅಹಂಕಾರದ ಬೇರುಗಳು. ಇವನ್ನ ದೇವರಿಗೆ ಪೂರ್ತಿ ಕೊಟ್ಟುಬಿಟ್ಟಾಗ ವ್ಯಕ್ತಿ ಆ ಬಂಧನಗಳಿಂದ ಪೂರ್ತಿ ಹೊರಗೆ ಬರ್ತಾನೆ. ಅದೇ ನಿಜವಾದ ಶುದ್ಧತೆ ಅನ್ನೋದು ಅಕ್ಕನ ನಿಲುವು.
ಇದು ಬೇರೆ ಭಕ್ತಿ ಪಂಥಗಳಲ್ಲಿ ನಾವು ಕಾಣುವ ದೈನ್ಯದ ಶರಣಾಗತಿಗಿಂತ ಸ್ವಲ್ಪ ಬೇರೆ ಥರ. ಇದರಲ್ಲೊಂದು ಧೈರ್ಯ ಇದೆ, ಒಂದು ಆತ್ಮವಿಶ್ವಾಸ ಇದೆ, ತನ್ನ ನಿಲುವಿನ ಬಗ್ಗೆ ತುಂಬಾ ಸ್ಪಷ್ಟತೆ ಇದೆ.
ಸರಿ ಸರಿ. ಈ ಶರಣಾಗತಿಯಲ್ಲಿ ಸ್ವಲ್ಪನೂ ಹಿಂಜರಿಕೆ ಇಲ್ಲ, ಚೌಕಾಸಿ ಇಲ್ಲ ಅನ್ನೋದು ಮುಂದಿನ ಸಾಲುಗಳಲ್ಲಿ ಗೊತ್ತಾಗತ್ತೆ ಅಲ್ವಾ? ನೀನಾವುದ ಬೇಡಿದಡು ಓಸರಿಸಿದಡೆ ಕೈವಾರಿಸಿದಡೆ ಹಿಡಿದು ಮೂಗು ಕೊಯ್ಯಿ. ಬಾಪ್ವೆ, ಈ ಸಾಲುಗಳು ಒಂಥರ ಬೆಚ್ಚಿ ಬೀಳಿಸ್ತವೆ. ಮೂಗು ಕೊಯ್ಯುವುದು, ಈ ಮಾತಿನ ಅರ್ಥವೇನು? ಇದು ಅಕ್ಷರಶಃನಾ ಅಥವಾ ರೂಪಕನಾ?
ಹೌದು, ಈ ಭಾಷೆ ಇದೆಯಲ್ಲ, ಇದು ಅಕ್ಕನ ಆ ಅಚಲವಾದ ಬದ್ಧತೆಯನ್ನ, ಪ್ರಶ್ನೆನೇ ಇಲ್ಲದ ಬದ್ಧತೆಯನ್ನ ತೋರ್ಸುತ್ತೆ. ಓಸರಿಸುವುದು ಅಂದ್ರೆ ಹಿಂದೆ ಸರಿಯೋದು, ಕೈವಾರಿಸುವುದು ಅಂದ್ರೆ ಚೌಕಾಸಿ ಮಾಡೋದು, ಬೇರೆ ಯೋಚನೆ ಮಾಡೋದು. ಹೀಗೇನಾದ್ರೂ ಮಾಡಿದ್ರೆ ತನಗೆ ತಾನೇ ಶಿಕ್ಷೆ ಕೊಟ್ಕೊಳ್ತೀನಿ ಅನ್ನೋ ಹಾಗೆ, ಅಥವಾ ದೇವರ ಕೋಪಕ್ಕೆ ಗುರಿಯಾಗ್ತೀನಿ ಅನ್ನೋ ಸೂಚನೆ. ಅದೇ ಮೂಗು ಕೊಯ್ಯೋದು. ಮೂಗು ಅಂದ್ರೆ ಇಲ್ಲಿ ಮಾನ, ಮರ್ಯಾದೆ, ಗೌರವದ ಸಂಕೇತ, ಗೊತ್ತಲ್ಲ. ಅದನ್ನೇ ಕಳ್ಕೊಳ್ಳಕ್ಕೆ ಸಿದ್ಧ ಅನ್ನೋ ಮೂಲಕ ತನ್ನ ಆ ಸಮರ್ಪಣೆಯಲ್ಲಿ ಏನಾದ್ರೂ ತಪ್ಪು ಮಾಡಿದ್ರೆ ತಾನು ತುಂಬಾ ಕೆಳಸ್ಥಿತಿಗೆ ಹೋಗೋಕ್ಕೂ ರೆಡಿ ಅಂತ ತನಗೆ ತಾನೇ ಎಚ್ಚರಿಕೆ ಕೊಟ್ಕೊಳ್ತಿದ್ದಾರೆ. ಇದು ಅವರ ಭಕ್ತಿಯ ನಿಷ್ಠುರತೆ, ರಾಜಿ ಇಲ್ಲದ ನಿಲುವು. ವೀರಶೈವದಲ್ಲಿ ಕಾಯಕವೇ ಕೈಲಾಸ ಅಂತ ಇದ್ರೂ ಅಕ್ಕನ ದಾರಿ ಪೂರ್ತಿ ಬೇರೆ, ಸಂಪೂರ್ಣ ಸಮರ್ಪಣೆ, ವೈರಾಗ್ಯದ ದಾರಿ.
ಇದು ನಿಜಕ್ಕೂ ಗಮನಿಸಬೇಕಾದ ಅಂಶ. ಹಾಗಾದ್ರೆ ವಚನದ ಕೊನೆ ಸಾಲುಗಳು, ಎನ್ನ ಕಲಿತನದ ಭಿನ್ನಪವ ಕಡೆತನಕ ನಡೆಸದಿರ್ದಳೆ ತಲೆದಂಡ ಕಾಣ ಚನ್ನಮಲ್ಲಿಕಾರ್ಜುನ, ಇದನ್ನ ಹೇಗರ್ಥ ಮಾಡ್ಕೊಳ್ಳೋದು? ಇದೇನು ಪ್ರಾರ್ಥನೆನಾ, ಪ್ರತಿಜ್ಞೆನಾ, ಅಥವಾ ತನ್ನ ದೇವರಿಗೆ ಒಂದು ಸವಾಲ್ ಹಾಕಿದ ಹಾಗಿದೆಯಾ?
ಇದು ಬಹುಶಃ ಮೂರೂ ಹೌದು ಅನ್ಸತ್ತೆ. ಕಲಿತನ ಅಂದ್ರೆ ಇಲ್ಲಿ ಬರೀ ಪಾಂಡಿತ್ಯ ಅಲ್ಲ, ಅದಕ್ಕಿಂತ ಹೆಚ್ಚಾಗಿ ತನ್ನ ಭಕ್ತಿ ಮಾರ್ಗದ ಒಂದು ಶಕ್ತಿ, ಒಂದು ಪರಾಕ್ರಮ, ತನ್ನ ವ್ರತದ ಸಾಮರ್ಥ್ಯ. ಈ ನಿಷ್ಠೆಯನ್ನ ಕೊನೆವರೆಗೂ ಪಾಲಿಸೋಕೆ ನಾನು ತಪ್ಪಿದ್ರೆ ನನಗೇ ತಲೆದಂಡ ಶಿಕ್ಷೆ ಅಂತ ಅವರೇ ಹೇಳ್ಕೊಳ್ತಿದ್ದಾರೆ. ಇದು ಚನ್ನಮಲ್ಲಿಕಾರ್ಜುನನಿಗೆ ಸಲ್ಲಿಸೋ ಒಂದು ಪರಮ ಪ್ರತಿಜ್ಞೆ. ಹೌದು, ಆದ್ರೆ ಅದರಲ್ಲೊಂದು ಸವಾಲಿನ ಧ್ವನಿ ಕೂಡ ಇದೆ ಅಂತ ನನಗನ್ಸುತ್ತೆ. ನೋಡು, ನನ್ನ ನಿಷ್ಠೆ ಎಂಥದ್ದು, ಇದರಲ್ಲಿ ನಾನು ಸೋತ್ರೆ ನನ್ನ ಸಾವೇ ನನಗೆ ಶಿಕ್ಷೆ ಅಂತ ದೇವರಿಗೆ ಹೇಳೋತರ. ಇದು ಅಕ್ಕ ಮತ್ತೆ ಅವರ ದೇವರ ನಡುವಿನ ಒಂದು ಅತ್ಯಂತ ಗಾಢವಾದ ವೈಯಕ್ತಿಕ ಸಂಬಂಧವನ್ನು ತೋರಿಸುತ್ತೆ. ಸ್ವಲ್ಪ ಬೇಡಿಕೆ ಇಡೋ ತರಹದ, ಸಮಾನರಾಗಿ ನಿಂತು ಮಾತಾಡೋ ತರಹದ ಸಂಬಂಧ. ತನ್ನ ದಾರಿಯ ಬಗ್ಗೆ ಅವರಿಗೆ ಅದಷ್ಟು ಅಚಲವಾದ ವಿಶ್ವಾಸ ಇತ್ತು ಅನ್ನೋದು ಇಲ್ಲಿ ಕಾಣಿಸುತ್ತೆ.
ಒಟ್ಟಾರೆಯಾಗಿ ನೋಡಿದ್ರೆ ಈ ವಚನ ಭಕ್ತಿಯ ಒಂದು ತುಂಬಾ ತುಂಬಾ ತೀವ್ರವಾದ ರೂಪವನ್ನ ನಮ್ಮ ಮುಂದೆ ಇಡುತ್ತೆ. ಪರಿಶುದ್ಧತೆಯನ್ನ ಪಡಿಬೇಕಾದ್ರೆ ಸಂಪೂರ್ಣ ಶರಣಾಗತಿ ಬೇಕೇ ಬೇಕು, ಅದು ಬೇಷರತ್ತಾಗಿ. ಆ ದಾರಿಯಲ್ಲಿ ರಾಜಿ ಹಿಂಜರಿಕೆಗಳಿಗೆ ಜಾಗವೇ ಇಲ್ಲ ಅನ್ನೋದು ಸ್ಪಷ್ಟವಾಗತ್ತೆ.
ದೇವರ ಜೊತೆಗಿನ ಸಂಬಂಧ ಇಲ್ಲಿ ತುಂಬಾ ಪರ್ಸನಲ್ ಅಷ್ಟೇ ಅಲ್ಲ, ಅದು ಅಚಲವಾದ ನಿಷ್ಠೆಯನ್ನ, ಬದ್ಧತೆಯನ್ನ ಕೇಳುತ್ತೆ.
ಖಚಿತವಾಗಿ. ಇನ್ನೊಂದು ಮುಖ್ಯ ವಿಷಯ ಅಂದ್ರೆ, ಈ ತೀವ್ರತೆ ಬರೀ ಆಧ್ಯಾತ್ಮಿಕ ಮಟ್ಟದಲ್ಲಿ ಇರಲಿಲ್ಲ. ಅದು ಅಂದಿನ ಸಮಾಜಕ್ಕೆ, ಲೌಕಿಕ ಮೌಲ್ಯಗಳಿಗೆ ಒಂದು ನೇರ ಸವಾಲಾಗಿತ್ತು. ದೇಹ, ಆಸ್ತಿ, ಸಮಾಜದಲ್ಲಿ ಸ್ಥಾನಮಾನ ಎಲ್ಲವನ್ನೂ ಬೇಡ ಅಂತ ಹೇಳಿ ಕೇವಲ ದೇವರ ಜೊತೆಗಿನ ಆಂತರಿಕ ಸಂಬಂಧವೇ ಎಲ್ಲ ಅಂತ ಅನ್ಕೊಂಡಿದ್ದು. ಅದರಲ್ಲೂ ಒಬ್ಬ ಹೆಣ್ಣಾಗಿ ಅದು ನಿಜಕ್ಕೂ ಕ್ರಾಂತಿಕಾರಿ ನಿಲುವಾಗಿತ್ತು. ಅವರ ಶುದ್ಧತೆಯ ಮಾರ್ಗ ಹೊರಗಿನ ಆಚರಣೆಗಳಿಗಿಂತ ಹೆಚ್ಚಾಗಿ ಒಳಗಿನ ಸಮರ್ಪಣೆ ಮೇಲೆ ನಿಂತಿತ್ತು.
ಹೌದು, ಈ ಚರ್ಚೆ ನಿಜಕ್ಕೂ ಆಳವಾದ ಯೋಚನೆಗೆ ಹಚ್ಚಿದೆ.
ಸರಿ, ಹಾಗಾದ್ರೆ ಕೇಳುಗರಿಗೆ ಒಂದು ಯೋಚನೆ ಮಾಡ್ಲಿಕ್ಕೆ ಒಂದು ಪ್ರಶ್ನೆ ಬಿಟ್ಟೋಗೋಣ. ಈ ವಚನ ದೇವರ ಸಲುವಾಗಿ ದೇಹ, ಮನಸ್ಸು, ಆಸ್ತಿ ಎಲ್ಲವನ್ನೂ ಬಿಡೋದು, ಪೂರ್ತಿ ಶರಣಾಗೋದ್ರ ಬಗ್ಗೆ ಹೇಳುತ್ತೆ. ಈ ಧಾರ್ಮಿಕ ವಿಷಯವನ್ನು ಸ್ವಲ್ಪ ಪಕ್ಕಕ್ಕಿಟ್ಟು ನೋಡಿದ್ರೆ, ಇವತ್ತಿನ ನಮ್ಮ ಜೀವನದಲ್ಲಿ ನಾವು ತುಂಬಾ ನಂಬುವ ಯಾವುದಾದರೂ ಮೌಲ್ಯ, ಸಿದ್ಧಾಂತ ಅಥವಾ ಗುರಿಗಾಗಿ ಸಂಪೂರ್ಣ ಶರಣಾಗತಿ ಅಥವಾ ಅಷ್ಟು ತೀವ್ರವಾದ ಬದ್ಧತೆ ಅಂದ್ರೆ ಹೇಗಿರಬಹುದು? ಅಂಥದ್ದೊಂದು ಬದ್ಧತೆಯನ್ನ ನಮ್ಮ ದಿನನಿತ್ಯದ ಜವಾಬ್ದಾರಿಗಳು, ನಮ್ಮ ಲೌಕಿಕ ಜೀವನದ ಜೊತೆಗೆ ಬ್ಯಾಲೆನ್ಸ್ ಮಾಡಕ್ ಸಾಧ್ಯನಾ? ಹೇಗೆ? ಈ ಪ್ರಶ್ನೆಯೊಂದಿಗೆ ಇವತ್ತಿನ ಈ ನಮ್ಮ ಮಾತುಕತೆಯನ್ನ ಮುಗಿಸೋಣ ಅನ್ಸುತ್ತೆ.
ಖಂಡಿತ. ಈ ಚಿಂತನೆಯೊಂದಿಗೆ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸೋಣ. ಧನ್ಯವಾದಗಳು.
ಧನ್ಯವಾದಗಳು.
ಕೇಳುಗರು ಇದರ ಬಗ್ಗೆ ಆಲೋಚಿಸುತ್ತಾರೆ ಅಂದುಕೊಳ್ಳೋಣ. ಧನ್ಯವಾದಗಳು.
ನಿಮಗೂ ಧನ್ಯವಾದಗಳು.